Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಫೈವ್ ಫೈವ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳನ್ನು ತಗೊಂಡು ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಹಾಗೆಯೇ ಆರನೇ ತಾರೀಕು ಅಕ್ಷಯ ತೃತೀಯ ಪ್ರಯುಕ್ತ, ಅಕ್ಷಯ ತೃತೀಯ ಇರೋದು ಹತ್ತನೇ ತಾರೀಕು, ಬಟ್ ಆರನೇ ತಾರೀಕು ನಾವು ಮಾಡ್ತಾ ಇರುವಂಥದ್ದು master your money mindset ಅನ್ನುವಂಥ ಕ್ಲಾಸ್ನ. ಸೊ ಇದರಿಂದ how to attract money, money energy ಏನು, money meditation, money switch words, ಇದನ್ನೆಲ್ಲ ನೀವು ಕಲ್ತ್ಕೋಬಹುದು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿದ್ದೀನಿ, ಇಲ್ಲೂ ತೋರಿಸ್ತಾ ಇದ್ದೀನಿ. ಸೊ ಈ ನಂಬರ್ಗೆ ಮೆಸೇಜ್ ಕಳಿಸಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೋಬಹುದು. ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಈ ಒಂದು ರೀಡಿಂಗ್ ಮಾಡುವಾಗ ಹೆಲ್ಪ್ಫುಲ್ ಆಗಲಿ ಅಂತ ಎರಡು ಪೈಲ್ ಮತ್ತು ಎರಡು ಕ್ರಿಸ್ಟಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Number one angel light, number two mookaite jasper. So ಯಾರು ಸ್ಕಿನ್ ರಿಲೇಟೆಡ್ ಅಥವಾ ಏಜಿಂಗ್ ಕಮ್ಮಿ ಮಾಡ್ಕೋಬೇಕಂತಿದ್ದೀರೋ you can use this. So ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ನಿಮ್ಗೆ ಅಟ್ರಾಕ್ಟ್ ಆಗ್ತಿರುವಂಥ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ, ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, group number one, ಯಾರು ಏಂಜಲ್ ಲೈಟ್ ಅನ್ನುವಂಥ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. ಫೈವ್ ಫೈವ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳನ್ನು ತರ್ತಿದೆ? Wheel of Fortune, Nine of Wands, Lord Shiva, Poverty, number thirty seven. Again high honour, ಇದೂ ಅಷ್ಟೇ ಒಂದು ರೀತಿ wheel of fortune, number twenty five. So pile number one, Five five portal ನಿಮ್ಮ ಲೈಫಲ್ಲಿ ಏನು ತರ್ತಿದೆ ನೋಡಿ. ಫೋರ್ ಲೀವ್ಸ್ ಅಂದರೆ great good fortune, caterpillar, okay, boot, bat, wow, rhyming words, firing pan, okay. Pile number one, ಈ ಒಂದು ಫೈವ್ ಫೈವ್ ಪೋರ್ಟಲ್ ನಿಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರ್ತಿದೆ. ಮೊದಲಿಗೆ ನೀವೇನಾದರೂ ಲಾಸ್ ಅಥವಾ ನನ್ನ ಹತ್ರ ದುಡ್ಡಿಲ್ಲ ಅಥವಾ ನನ್ನ ನಾನು ಅನ್ಲಕ್ಕಿ ಅಂತ ಏನಾದರೂ ನೀವು ಫೀಲ್ ಮಾಡ್ತಿದ್ರೆ ನೋ, ಫೈವ್ ಫೈವ್ ಪೋರ್ಟಲಲ್ಲಿ ಮೇಜರ್ ಚೇಂಜಸ್ ಬರುತ್ತೆ ಟುವರ್ಡ್ಸ್ ಫೈನಾನ್ಸ್. ಹಾಗೆಯೇ ಅದರಲ್ಲಿ ನೀವು ತಗೋತಾ ಇರುವಂಥ ಮೇಜರ್ ಸ್ಟೆಪ್ಸ್ ನಿಮ್ಮನ್ನು ಗುಡ್ ಫಾರ್ಚೂನ್ ಕಡೆಗೆ ತಗೊಂಡು ಹೋಗ್ತಾ ಇದೆ. ತುಂಬ ಜನದ ಲೈಫಲ್ಲಿ ಅಂದರೆ ಕಂಬಳಿ ಹುಳು ಹೇಗೆ ಬಟರ್ಫ್ಲೈ ಆಗುತ್ತೋ ಆ ರೀತಿಯಲ್ಲಿ ಕ್ಯಾಟರ್ಪಿಲ್ಲರ್ ಇಂದ ನಿಮ್ಮ ಜೀವನ ಬದಲಾವಣೆ ಕಡೆಗೆ ಮುಖ ಮಾಡ್ತಾ ಇದೆ. ಇದಕ್ಕೆಲ್ಲ ಕಾರಣ ನೀವೇನೆ. ನೀವು ತಗೊಂಡಿರುವಂಥ ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ ಇವಾಗ ನಿಮ್ಮನ್ನ ಒಂದು ಸಾಧನೆಯ ಕಡೆಗೆ ಅಥವಾ ಚೇಂಜಸ್ ಕಡೆಗೆ ತಗೊಂಡು ಹೋಗ್ತಾ ಇದೆ. ಅಫ್ಕೋರ್ಸ್ ನೀವು ಕಷ್ಟಪಟ್ಟಿಲ್ಲ, ನೀವು ಇಂಟ್ರೆಸ್ಟ್ ತೋರಿಸಿಲ್ಲ ಅಂದರೆ ಇದನ್ನೆಲ್ಲ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಯಾರಾದರೂ ಇಲ್ಲಿ ಅಲೋನ್ ಫೀಲ್ ಮಾಡ್ತಿದ್ರೆ, ಸ್ಟಕ್ ಫೀಲ್ ಮಾಡ್ತಿದ್ರೆ, ಪ್ಲೀಸ್ ಲಾರ್ಡ್ ಶಿವನ ಪ್ರೇಯರ್ ಮಾಡಿ. ಯಾರು ಶಿವನ ಪ್ರೇಯರ್ ಮಾಡ್ತಿರೋ ನಿಮಗೆ ಗೊತ್ತು, it's not easy task. ಅಂದರೆ ಶಿವ ಟೆಸ್ಟ್ ಮಾಡೋದು ಜಾಸ್ತಿ. ಯಾರು ಪೇಷನ್ಸ್ ಆಗಿರ್ತಾರೋ, ಯಾರು ಎಲ್ಲ ವಿಚಾರಗಳನ್ನು ಸಹಿಸ್ಕೋತಾರೋ ಅವರು ಮಾತ್ರ ಶಿವನ ಭಕ್ ಭಕ್ತ ಅಥವಾ ಭಕ್ತಿ ಆಗಕ್ಕೆ ಸಾಧ್ಯ. ತುಂಬ ಟೆಸ್ಟ್ ಮಾಡ್ತಾರೆ, ತುಂಬ ಪೇಷನ್ಸ್ನ ಟೆಸ್ಟ್ ಮಾಡ್ತಾರೆ. ಫೈರ್ ಪ್ಯಾನ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಟ್ರಬಲ್, ಇವಾಗ ಬರ್ ಬಂದಿರುವಂಥ ಟ್ರಬಲ್ ನೀವು ಇದನ್ನು ದೊಡ್ಡ ಒಂದು ಇದನ್ನು ಅಂತ ಯೋಚನೆ ಮಾಡ್ತಿದ್ದೀರಾ ಅಂದರೆ ಇದು ನನಗೆ ಸಾಲ್ವೇ ಆಗಲ್ಲ ಅಂತ. No, that is wrong, completely wrong. ನೀವು ಒಂದೇನಂತಾರೆ, ಇವಾಗ ಬ್ಯಾಟು ನೈಟಲ್ಲಿ ಮಾತ್ರ ಅದಕ್ಕೆ ಕಣ್ಣು ಕಾಣಿಸೋದು, ಹಾರಾಡೋದು ಅಂತ ಹೇಳಿ, ಅದು ಬೆಳಗ್ಗೆ ಟೈಮೆಲ್ಲ ನೇತಾಡ್ತಾ ಇರುತ್ತೆ ಮರಕ್ಕೆ. ಅಂದರೆ ಡೇ ಟೈಮಲ್ಲಿ ಅದಕ್ಕೆ ಹಾರಕ್ಕೆ ಬರಲ್ಲ ಅಂತ ಅದು ಅಲ್ಲ ಅರ್ಥ. ಹಾಗೇನೆ ಗೂಬೆನೂ ಅಷ್ಟೇ, ನೈಟ್ ಟೈಮಲ್ಲಿ ಕಣ್ಣು ಕಾಣಿಸುತ್ತೆ, ಓಡಾಡತ್ತೆ, ಮತ್ತು ಬೆಳಕಿನ ಟೈಮಲ್ಲಿ ಸುಮ್ಮನೆ ಕೂರುತ್ತೆ. ಕೆಲವೊಂದ್ಸತಿ ಏನಾಗತ್ತೆ ಅಂದರೆ ಅದು ಮ ಪ್ರಾಣಿಗಳಿಗೆ ಮಾತ್ರ ಆ ಥರ ಗುಣ ಇರೋದು, ನೀನು ಹಿಂಗೆ ಇರಬೇಕು, ಹಂಗಿರಬೇಕು, ಹಾರಬಾರ್ದು, ನೋಡಬಾರ್ದು, ಈ ಥರ ಎಲ್ಲ. ಆದರೆ ಮನುಷ್ಯನಿಗೆ ಎಲ್ಲ ಆಪ್ಷನ್ನು ಇದೆ. ಸೊ ನೀವು ಮಾಡ್ತಾ ಇರೋ ಪ್ಯಾಟ್ರನ್ ಒಂದೇ ಸೇಮ್ ಪ್ಯಾಟ್ರನ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ, ಚೇಂಜ್ the pattern ಅಥವಾ ಔಟ್ ಆಫ್ ಬಾಕ್ಸ್ ನೀವು ಥಿಂಕ್ ಮಾಡಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಇಂಪಾರ್ಟೆಂಟ್ ಇದೆ. ಅಂದರೆ ಡೇ ನೈಟ್ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ ಚೇಂಜ್ the pattern ಅಂತ.
ಎಷ್ಟೊಂದು ಸತಿ ಏನಾಗುತ್ತೆ ಅಂದರೆ ಪ್ರಯತ್ನ ಮಾಡ್ತಾ ಇರ್ತೀರಾ, ಸೋತ್ ಹೋಗ್ತಾ ಇರ್ತೀರಾ, ಪ್ರಯತ್ನ ಮಾಡ್ತಿರ್ತೀರಾ, ಸೋತ್ ಹೋಗ್ತಿರ್ತೀರಾ. ಆಮೇಲೆ ಏನಂತ ಅನ್ಸುತ್ತೆ ಅಂದರೆ ಎಲ್ಲರೂ ನನ್ನ ಆಡ್ಕೊಳ್ತಾ ಇದ್ದಾರೆ ಅಥವಾ ಎಲ್ಲರೂ ನನ್ನನ್ನು ಬೇಜಾರು ಮಾಡ್ತಿದ್ದಾರೆ, ನಾನು ಇದನ್ನು ಮಾಡಬಾರ್ದಿತ್ತು ಅಂತ ರಿಗ್ರೆಟ್ ಮಾಡ್ಕೋತೀರಾ. ನೋ, ಏನಾಗತ್ತೆ ಅಂದರೆ ಒಂದ್ಸತಿ ಕಪ್ಪೆಗಳ ರೇಸ್ ಇತ್ತಂತೆ, ಮೇಲ್ ಹತ್ತತಾ ಹತ್ತೋದಕ್ಕೆ ರೇಸ್ ಇತ್ತಂತೆ. ಎಲ್ಲ ಕಪ್ಪೆಗಳು ಮೇಲ್ ಹತ್ತುವಾಗ ಒಂದು ಕಪ್ಪೆ ಇನ್ನೊಂದು ಕಪ್ಪೆ ಕಾಲು ಎಳಿತಿತ್ತು, ಇನ್ನೊಂದು ಕಪ್ಪೆ ಇನ್ನೊಂದು ಕಪ್ಪೆ ಕಾಲು ಎಳಿತಿತ್ತು. ಹಾಗೆಯೇ ಅದು ಹೇಳ್ತಾ ಇತ್ತು, ಹತ್ತಬೇಡ, ನೀನು ಮೇಲ್ ಹತ್ತಿದ್ರೆ ಕೆಳಗೆ ಬಿದ್ದು ಹತ್ತೋಗ್ತೀಯ ಅಂತ. ಆದರೆ ಒಂದು ಕಪ್ಪೆ ಮಾತ್ರ ಕಂಟಿನ್ಯೂಸ್ ಆಗಿ ಆ ನಿಧಾನಕ್ಕೆ ಹತ್ತುತ್ತಾನೆ ಇತ್ತು, ಹತ್ತುತ್ತಾನೆ ಇತ್ತು. ಅದು ಫುಲ್ ಟಾಪಲ್ಲಿ ಹೋದ ಮೇಲೆ ಅದಕ್ಕೆ ಗೊತ್ತಾಯಿತು ಅದು ರೀಚ್ ಆಗಿದೆ ಅಂತ. ಆಮೇಲೆ ಕೆಳಗಡೆ ನೋಡಿದ್ರೆ ಎಲ್ಲ ಕಪ್ಪೆಗಳು ಕೆಳಗಡೆನೆ ಇದ್ವಂತೆ, ಮತ್ತೆ ಆಶ್ಚರ್ಯದಿಂದ ನೋಡ್ತಿದ್ವಂತೆ. ಆಮೇಲೆ ಕಪ್ಪೆ ಹೇಳ್ತಂತೆ, ನಾನು ನಿನ್ಗೆ ಹೇಳ್ದೆ ಮೇಲೆ ಹತ್ಬೇಡ ಬಿದ್ದೋಗ್ತೀಯ ಅಂತ, ಆದ್ರೂ ನೀನು ಹತ್ತದೆ ಅಂತ. ಅದು ಏನು ರಿಯಾಕ್ಟ್ ಮಾಡದೆ ಸುಮ್ಮನೆ ನೋಡ್ತಾ ಇತ್ತಂತೆ. ಆಮೇಲೆ ನೋಡಿದ್ರೆ ಗೊತ್ತಾಯ್ತು ಆ ಕಪ್ಪೆ ಕಿವುಡು ಅಂತ. ಸೊ ಎಷ್ಟು ಅಂದ್ರೆ ಕನ್ನಡ ಹಾಡು ಇದೆ, ಮೂಕನಾಗ ಜಗದೊಳಗೆ ಅಂತ. ಹಾಗೇನೆ ಕೆಲವೊಂದ್ಸತಿ ಮೂಕರಾಗ್ಬೇಕಾಗತ್ತೆ, ಕೆಲವೊಂದ್ಸತಿ ಕಿವುಡ್ರಾಗ್ಬೇಕಾಗತ್ತೆ. ಯಾಕೆ ಅಂದ್ರೆ ನೀನ್ ನಿನ್ನ ಫ್ರೀಕ್ವೆನ್ಸಿನ ಕೆಲವೊಬ್ಬರು ಮ್ಯಾಚ್ ಮಾಡೋಕ್ಕಾಗೋದಿಲ್ಲ ನಿನ್ನ ಲೈಫಲ್ಲಿ. ಎಷ್ಟೋ ಜನ ನಾನು ನಾನು ಮಾತಾಡ್ಸಿರುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಅವ್ರು ಹೇಳ್ತಾರೆ, ಫೈವ್ ಇಯರ್ಸಲ್ಲಿ ನಾನು ಈ ಥರ ಬಿಸ್ನೆಸ್ ಡೆವಲಪ್ ಮಾಡ್ತಾ ಇದ್ದೀನಿ, ತ್ರೀ ಇಯರ್ಸಲ್ಲಿ ನಾನು ಈ ಥರ ಮನೆ ಕಟ್ತಾ ಇದ್ದೀನಿ ಅಂತ. ಅದೇ ಈಗ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ಹತ್ರ ನೀವು ಈ ಥರದ್ದೆಲ್ಲ ಶೇರ್ ಮಾಡಿದ್ರೆ, ಅಯ್ಯೋ ಇವನು ಇವಳು ಏನು ಮಾಡ್ಬಿಡ್ತಾರೆ, ಅಯ್ಯೋ ಇವ್ರ ಕೈಲಿ ಏನಾಗತ್ತೆ, they judge easily. So ಯಾವಾಗ ಹೈಯರ್ ಫ್ರೀಕ್ವೆನ್ಸಿ ಜೊತೆಗೆ ನಿಮ್ಮನ್ನು ನೀವು ಮ್ಯಾಚ್ ಮಾಡ್ಕೊತೀರೋ, ನಿಮ್ಮನ್ನು ನೀವು ವೆಲ್ದಿ ಪರ್ಸನ್ ಅಥವಾ ಒಂದು ಲೀಡರ್ ಥರ ನೋಡ್ತೀರಾ. ಯಾವಾಗ ನೀವು ಲೋ ವೈಬ್ರೇಷನಲ್ಲಿರೋರ್ನ ಅಥವಾ ನಿಮ್ಗಿಂತ ಬುದ್ಧಿ ಇದರಲ್ಲಿ ಸಮಾನರು ಅಥವಾ ಕೆಳಗಡೆ ಯೋಚನೆ ಮಾಡುವಂಥವ್ರನ್ನ ನೀವು ಮೀಟ್ ಆದರೆ ಅವರ ಒಂದು ಪಾವರ್ಟಿಯಲ್ಲೇ ನೀವು ಯೋಚನೆ ಮಾಡ್ತೀರಾ. ಅಂದರೆ ಇದೆಲ್ಲ ಸಾಧ್ಯನಾ, ಇದು ನಮ್ಮ ಲೆವೆಲ್ಗೆ ಆಗತ್ತಾ, ಇಂಥದ್ದು ಇಂಥ ಕನ್ಫ್ಯೂಷನ್ನ ಅವರು ಕ್ರಿಯೇಟ್ ಮಾಡಿ ನಿಮ್ಮನ್ನು ಬಿಟ್ಬಿಡ್ತಾರೆ. ಬದಲಿಗೆ ಅವರು ಅದನ್ನು ಟ್ರೈ ಮಾಡೋದಿಲ್ಲ. ಹಾಗೆಯೇ ಈ ವಿಚಾರದಲ್ಲಿ ನೀವು ತಗೊಳ್ಳುವಂಥ ನಿರ್ಧಾರಗಳು ನಿಮ್ಮನ್ನು ಸಾಕಷ್ಟು ಬದಲಾವಣೆಗಳು ಫ್ರೆಂಡ್ಸ್ ಫ್ಯಾಮಿಲಿ ಕಡೆಯಿಂದ ಬದಲಾಯಿಸುತ್ತೆ. ಯಾರಾದರೂ ಅಬ್ರಾಡ್ಗೆ ಹೋಗಬೇಕು ಅಂತ ಯೋಚನೆ ಮಾಡಿದ್ರೆ ಡೆಫಿನೆಟ್ಲಿ you are travelling. ಯಾರಾದರೂ ಕೇದಾರ್ನಾಥ್ ಅಥವಾ ಬದ್ರಿನಾಥ್ ಅಥವಾ ಚಾರ್ಧಾಮ್ ಯಾತ್ರೆ ಮಾಡಬೇಕು ಅಂತಲೂ ನೀವು ಯೋಚನೆ ಮಾಡಿದರೆ ಡೆಫಿನೆಟ್ಲಿ ಅದನ್ನು ಸಹ ಟ್ರಾವೆಲ್ ಮಾಡ್ತಾ ಇದ್ದೀರಾ. ತುಂಬ ಜನ ಕೆಲವೊಂದು ಎಕ್ಸಾಮ್ಸ್ನ ಬರೆದು ನನ್ನ ಲಕ್ ಚೆನ್ನಾಗಿದ್ರೆ ಆಗುತ್ತೆ ಅಂತ ನೀವೇನಾದರೂ ವೆಯ್ಟ್ ಮಾಡ್ತಿದ್ರೆ ಆ ಎಕ್ಸಾಮಲ್ಲಿ ನೀವು ಪಾಸ್ ಆಗುವಂಥದ್ದಿದೆ. ಹಾಗೆಯೇ ಸಾಕಷ್ಟು ಏನಂತಾರೆ ಬ್ಲೈಂಡ್ ಫೋಲ್ಡ್ ಆಗುವಂಥದ್ದಿದೆ. ಎಷ್ಟೊಂದನ್ನು ನೀವು ಕಣ್ಮುಚ್ಚಿ ನಂಬಿದ್ರಿ ಅಂತ ಅನ್ಸುತ್ತೆ, ಅದೆಲ್ಲ ಬ್ಲೈಂಡ್ ಬ್ಲೈಂಡ್ ಫೋಲ್ಡ್ ಆಗತ್ತೆ. ಅಂದರೆ ಇದು ನಿಜಾನ ಇದು ತಪ್ಪಾ ಅಂತ ತರ್ಕ ನಿಮ್ಮ ಮುಂದೆ ಬಂದು ನಿಲ್ಲತ್ತೆ. ಬಿ ರೆಡಿ ಅಂತ ಹೇಳ್ತೀನಿ. ಹಾಗೆಯೇ ನ್ಯೂ ಅಪಾರ್ಚುನಿಟೀಸ್ ನಿಮ್ಮ ಪಾತಲ್ಲಿ ಕ್ರಿಯೇಟ್ ಆಗುತ್ತೆ.
ಅಂಜದೆ ಅಳುಕದೆ ಮುನ್ನುಗ್ಗು ಅಂತಾರಲ್ಲ, ಆ ರೀತಿ ಯಾರ್ದಾದ್ರೂ ಗೈಡೆನ್ಸ್ ತಗೊಳ್ಳಿ, ಭಯ ಪಡಬೇಡಿ, ಸಿಕ್ಕಿರೋ ಅಪಾರ್ಚುನಿಟೀಸ್ನ ಕಂಪ್ಲೀಟ್ಲಿ ಆಕ್ಯುಪೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಪೈಲ್ ನಂಬರ್ ಒನ್, ಇದು ಫೈವ್ ಫೈವ್ ಪೋರ್ಟಲ್ ನಿಮ್ಮ ಲೈಫಲ್ಲಿ ತರ್ತಾ ಇರುವಂಥ ಬದಲಾವಣೆಗಳು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. Thank you pile number one. Hello pile number two, ಯಾರು ಮುಕೈಟ್ ಜಾಸ್ಪರ್ ಅನ್ನುವಂಥ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ಈ crystal good for skin ageing. So ನೀವೇನಾದರೂ ನಿಮ್ಮ ಏಜನ್ನು ಕಡಿಮೆ ಮಾಡಿಸ್ಕೋಬೇಕು, ರಿವರ್ಸಲ್ ಮಾಡಿಸ್ಕೋಬೇಕು ಅಂದರೆ ಆ ಕ್ರಿಸ್ಟಲ್ನ ಡೈಲಿ ಹೋಲ್ಡ್ ಮಾಡೋದ್ರಿಂದ, ಆ ಕ್ರಿಸ್ಟಲ್ ಜೊತೆ ಮೆಡಿಟೇಟ್ ಮಾಡೋದ್ರಿಂದ, ಆ ಕ್ರಿಸ್ಟಲ್ನ ನಿಮ್ಮ ಬ್ಯೂಟಿ ಪ್ರಾಡಕ್ಟ್ ಜೊತೆಗೆ ಇಟ್ಕೊಳ್ಳೋದ್ರಿಂದ ಏಜಿಂಗ್ ಸ್ಲೋ ಡೌನ್ ಆಗುತ್ತೆ. ಸೊ ಫೈವ್ ಫೈವ್ ಪೋರ್ಟಲ್ ಏನು ತರ್ತಿದೆ ನಿಮ್ಮ ಲೈಫಲ್ಲಿ? Four of Pentacles, Ten of Wands. ಅವರಿಗೆ ನೈನ್ ಬಂದಿತ್ತು ಪೈಲ್ ನಂಬರ್ ಒನ್ನಲ್ಲಿ, ನಿಮಗೆ ಟೆನ್ ಆಫ್ ವಾಂಡ್ಸ್ ಬಂದಿದೆ. ಫೈವ್ ಫೈವ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರ್ತಿದೆ? Five five portal, Ojas, house, main men number one. Five five portal ನಿಮ್ಮ ಲೈಫಲ್ಲಿ ಯಾವ ಬದಲಾವಣೆ ತರ್ತಿದೆ? Journey, bread, bow, bag, dog. Pile number two, five five portal ನಿಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮನಿ ಜೊತೆಗೆ ರೆಕಗ್ನೈಸೇಷನ್, ಯಾರಾದರೂ ನಿಮ್ಮನ್ನು ಕ್ಲ್ಯಾಪ್ ಹೊಡೆಯುವಂಥದ್ದು, ನಿಮ್ಗೇನಾದರೂ ಗಿಫ್ಟ್ ಕೊಡುವಂಥದ್ದು, ಸನ್ಮಾನ ಮಾಡುವಂಥದ್ದು, ಇದನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಫೈವ್ ಫೈವ್ ಪೋರ್ಟಲ್ ನಿಮ್ಮ ಲೈಫಲ್ಲಿ ಇದನ್ನು ತಗೊಂಡು ಬರ್ತಿದೆ. ಎಗೇನ್ ಮತ್ತೆ ಹೇಳ್ತೀನಿ, ಯಾರಾದರೂ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಬೇಕು ಅಂದರೆ ಒಂದು ದೊಡ್ಡ ಫಂಕ್ಷನ್ ಆಗಬೇಕು, ಗಿಫ್ಟ್ ಕೊಡಬೇಕು ಅಂತ ರೂಲ್ಸ್ ಇಲ್ಲ. ಕೆಲವೊಂದು ಸತಿ ಅಬ್ಸರ್ವ್ ಮಾಡಿರ್ತಾರೆ ನೀವು ಮಾಡಿರೋ ಹೆಲ್ಪು ಅಥವಾ ನೀವು ತೊಗೊಂಡಿರುವಂಥ ಆ್ಯಕ್ಷನ್. ಆ ಸಮಯದಲ್ಲಿ ಅವ್ರು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಿರೋದಿಲ್ಲ, ಒಳ್ಳೆ ಸಮಯ ಬಂದಾಗ ಹೇಳೋಣ ಅಂದ್ಕೊಂಡಿರ್ತಾರೆ, ಆ ಥರದ್ದನ್ನು ಆಗಬಹುದು. ಹಾಗೆಯೇ ನೀವು ಕೂಡಿಟ್ಟಿದ್ದಂಥ ಹಣದಿಂದ ಸಾಕಷ್ಟು ಲಾಭ ಗಳಿಸುವಂಥದ್ದಿದೆ. ನೀವೇನಾದರೂ ಹೂಡಿಕೆ ಮಾಡ್ತಿದ್ರೆ ಮ್ಯೂಚುವಲ್ ಫಂಡ್ ಅಥವಾ ಬಿಟ್ಕಾಯಿನ್ ಈ ಥರ ಏನಾದರೂ ನೀವು ಹೂಡಿಕೆ ಮಾಡ್ತಾ ಇದ್ದರೆ ಅದರಲ್ಲೂ ಸಾಕಷ್ಟು ಹಣ ಸಂಪಾದನೆ ಮಾಡುವಂಥದ್ದಿದೆ.
ಬ್ರೆಡ್ ಇಲ್ಲಿ ಏನು ನಿಮಗೆ ಮೆಸೇಜ್ ಕೊಡ್ತಿದೆ ಅಂತಂದರೆ, ಕೆಲವೊಂದು ಸತಿ ದೇವರು ವೆಯ್ಟಿಂಗಲ್ಲಿ ಇಟ್ಟಿರ್ತಾರೆ. ತುಂಬ ನಿಮ್ಗೆ ಅನ್ನಿಸ್ತಾ ಇರತ್ತೆ, ಅಯ್ಯೋ ನಾನು ಏನು ಮಾಡಿದ್ರೂ ಇಲ್ಲಿ ನನಗೆ ರಿಸಲ್ಟ್ ಸಿಗ್ತಿಲ್ಲ, ಅಥವಾ ನಾನು ಅಂದ್ಕೊಂಡಿದ್ದೆಲ್ಲ ಫೇಲ್ ಆಗ್ತಿದೆ, ಅಥವಾ ನಾನು ಮಾಡ್ತಾ ಇರೋ ಪ್ರಯತ್ನ ಸರಿ ಇಲ್ವಾ ಅಂತೆಲ್ಲ ಡೌಟ್ ಪಟ್ಕೋತೀರ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಆ ಬ್ರೆಡ್ಡೇ ಆಗಿರಬಹುದು, ಚಪಾತಿನೇ ಆಗಿರಬಹುದು, ಹಿಟ್ಟನ್ನ ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಕಲಿಸ್ಕೋತೀವಿ. ನಿಧಾನ ಕಲಿಸ್ಕೋಬೇಕು, ಒಂದು ಸತಿ ಎಲ್ಲ ನೀರು ಹಾಕಿ ಕಲಿಸ್ಕೊಳಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಅದನ್ನು ಬ್ಯಾಟರ್ನ ರೆಡಿ ಮಾಡಿ ನೀರು ಹಾಕಿ ಕಲಸಿ ಆದಮೇಲೆ ಡೋ ಮಾಡಿ ಇಡ್ತೀವಿ. ಅದನ್ನು ನೆನಿಬೇಕು, ಹಿಟ್ಟು ನೆನಿಬೇಕು ಅಂದರೆ ಚಪಾತಿ ಮೆತ್ತಗಾಗತ್ತೆ. ಹಾಗೆಯೇ ಆ ಹಿಟ್ಟು ನೆನೆದ್ರೇ ಏನದು ಬ್ರೆಡ್ಡು ತುಂಬ ಸ್ಮೂತಾಗಿ ಬರುವಂಥದ್ದು. ಹಾಗಾಗಿ ಅದನ್ನು ಕೆಲವೊಂದು ಕಡೆ ನಾಲ್ಕು ಅವರ್ ಐದು ಅವರ್ ನೆನೆಸ್ತಾರೆ, ಮನೆಗಳಲ್ಲಿ ನಾವು ಒನ್ ಅವರ್ ನೆನೆಸ್ತೀವಿ. ಹಾಗೆ ಅದನ್ನು ನೆನೆಯಕ್ಕೆ ಬಿಡಬೇಕು. ಅಂದರೆ ಆ ಹಿಟ್ಟು ಚೆಕ್ ಸ್ಟ್ರಕ್ಚರ್ ಟಕ್ ಚೇಂಜ್ ಆಗುವವರೆಗೂ ಅದನ್ನು ಸ್ವಲ್ಪ ಟೆಕ್ಸ್ಚರ್ ಅದು ಚೇಂಜ್ ಆಗೋವರೆಗೂ ಸ್ವಲ್ಪ ಅದನ್ನು ಕಾಯಿಸ್ಬೇಕಾ I mean ಅದನ್ನು ಹೋಲ್ಡ್ ಮಾಡಬೇಕಾಗತ್ತೆ. ಆಮೇಲೆ ಸ್ಮೂತ್ ಆದ ಚಪಾತಿ, ಸ್ಮೂತ್ ಆದ ಬ್ರೆಡ್ ಕ್ರಿಯೇಟ್ ಆಗುತ್ತೆ. ಅದು ಯಾವಾಗ ಅದನ್ನು ಲಟ್ಟಣಿಗೆಯಿಂದ ಲಟ್ಟಿಸಿ ಅಥವಾ ಅದನ್ನು ಬೇಕ್ ಮಾಡಿದ್ಮೇಲೆ, ಅಂದರೆ ಬೇಕ್ ಕಾಯಿಸಿದ ಮೇಲೆ, ಆಮೇಲೆ ಚಪಾತಿನ ಬಿಸಿ ಮಾಡಿದ್ಮೇಲೆ ಊಟಕ್ಕೆ ಅಥವಾ ತಿನ್ನುವ ಪದಾರ್ಥವಾಗಿ ಅತಿ ರುಚಿಯಾಗಿ ಅದು ತಯಾರಾಗತ್ತೆ. ಹಾಗೇನೆ ನಿಮ್ಮ ಲೈಫಲ್ಲೂ ಅಷ್ಟೇ, ಇವಾಗ ವೆಯ್ಟಿಂಗ್ ಅನ್ನಿಸ್ತಾ ಇರ್ಬೋದು, ಇವಾಗ ರಿಸಲ್ಟ್ ಇಲ್ಲ ಅಂತ ಅನ್ನಿಸ್ಬಹುದು, ಇವಾಗ ತುಂಬ ಕಾಯ್ತಾ ಇದ್ದೀನಿ ಅನಿಸ್ಬೋದು. ಎಸ್, ಡೆಫಿನೆಟ್ಲಿ ದೇವರು ನಿಮಗೆ ಈ ಒಂದು ವೆಯ್ಟಿಂಗ್ ಅಥವಾ ಈ ಒಂದು ಟೈಮ್ನ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ಅಂದರೆ ಬ್ರೆಡ್ ಥರದ ಒಂದು ವಸ್ತು ಅಥವಾ ಒಂದು ಚಪಾತಿ ಥರದ ಒಂದು ಸ್ಮೂತ್ ಆದ ಒಂದು ರಿಸಲ್ಟ್ ನಿಮಗೆ ಸಿಗುವಂಥದ್ದಿದೆ. ಹಾಗಾಗಿ ಇದೆಲ್ಲ ಒಂದು ಪ್ರಾಸೆಸ್, ಇದನ್ನೆಲ್ಲ ನಾವು ಫೇಸ್ ಮಾಡಲೇಬೇಕು. ಹಾಗಾಗಿ ಇದು ನಿಮ್ಮ ಏನಂತಾರೆ ಪೇಷನ್ಸ್ನ ಚೆಕ್ ಮಾಡುವಂಥ ಟೈಮ್. ನೀವು ಒಂದು ಬಿಸ್ನೆಸ್ ಮೆನ್ ಆಗಬೇಕು ಅಥವಾ ಬಿಸ್ನೆಸ್ ವುಮೆನ್ ಆಗಬೇಕು. ರೆಕಗ್ನೈಸೇಷನ್ ಮೇನ್ ಮೆನ್ ಅಂತೇಳಿ ಬಂದಿದೆ. ಮೇ ಬಿ ತುಂಬ ಜನದ ಜೀವನವನ್ನು ನೀವು ಬದಲಾಯಿಸುವಂಥ ಶಕ್ತಿ ಇದೆ, ಅದ್ರ ಕಡೆ ಗಮನ ಕೊಡಿ. ನೀವು ಲೀಡರ್ ಆಗಬಹುದು ಅಥವಾ ಟೀಮ್ ಲೀಡರ್ ಆಗಬಹುದು ಅಥವಾ ಬಿಸ್ನೆಸ್ ಓನರ್ ಆಗಬಹುದು. ಅದಕ್ಕೋಸ್ಕರ ನೀವು ಏನೇನೆಲ್ಲ ಚೇಂಜಸ್ ಮಾಡ್ಕೋಬೇಕೋ ದಯವಿಟ್ಟು ಮಾಡ್ಕೊಳ್ಳಿ. ಲಾಯಲ್ ಫ್ರೆಂಡ್ಸ್ನ ನಿಮ್ಮ ಜೊತೆಗೆ ಕರ್ಕೊಂಡು ಹೋಗೋದು ಉತ್ತಮ. ಅಂದರೆ ಯಾರ್ಯಾರು ಲಾಯಲ್ ಆಗಿದ್ದಾರೋ ಅವ್ರನ್ನ ಮಾತ್ರ ನಂಬಿ, ಸುಮ್ಮನೆ ನಿಮ್ಮ ಪ್ಲ್ಯಾನ್ಸ್ನ ಎಲ್ಲರ ಹತ್ರನೂ ಶೇರ್ ಮಾಡಬೇಡಿ. That is not good for you. ಹಾಗೆಯೇ ತುಂಬ ದಿನಗಳಿಂದ ಕನಸಿದೆ ಹೊಸ ಮನೆ ಕಟ್ಟಬೇಕು ಅಂತ. ಟ್ವೆಂಟಿ ಟ್ವೆಂಟಿ ಫೋರ್ಗೆ ಮೇ ಬಿ ಸ್ಟಾರ್ಟ್ ಮಾಡಿ ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗುವಂಥದ್ದಿದೆ ಕೆಲವೊಬ್ಬರು ಮನೆ ಕಟ್ಟುವಂಥದ್ದು ವಿಷಯದಲ್ಲಿ. ಡೆಫಿನೆಟ್ಲಿ ಮನೆಗೋಸ್ಕರ ಸೈಟ್ ತಗೊಳ್ಳುವಂಥದ್ದು ಅಥವಾ ಕಟ್ಟಿರೋ ಮನೆಯೇ ಪರ್ಚೇಸ್ ಮಾಡುವಂಥ ಎಲ್ಲ ಲಕ್ಷಣಗಳು ಇದೆ. ಫೈವ್ ಫೈವ್ ಪೋರ್ಟಲ್ ನೀವು ಕೂಡಿಟ್ಟಿರೋ ಹಣದಿಂದ ಪ್ರಾಪರ್ಟಿನ ಪರ್ಚೇಸ್ ಮಾಡೋದ್ರಲ್ಲಿ hundred percent sure. Pile number two ನೀವು ಅದನ್ನು ತಗೊತಾನೆ ಇದ್ದೀರಾ. ಹಾಗೆಯೇ ಯಾರಾದರೂ ಇಲ್ಲಿ ಮೇಕಪ್ ಆರ್ಟಿಸ್ಟ್ ಇದ್ದರೆ ಅಥವಾ ಮೇಕ್ ಓವರ್ ಆ ಥರದ್ದೇನಾದರೂ ಇದ್ದರೆ, ಇಂಟೀರಿಯರ್ ಡೆಕೋರೇಷನ್ ಆ ಥರ ಇದ್ದರೆ, ಇಂಜಿನಿಯರ್ಸ್ ಇದ್ದರೆ, ನಿಮಗೆ ಈ ರಿಯಲ್ ಎಸ್ಟೇಟಲ್ಲಿದ್ದರೆ ಸಾಕಷ್ಟು ಹಣ ಸಂಪಾದನೆ ಕಡೆಗೆ, ಹಾಗೆಯೇ ನಿಮಗೆ ಒಳ್ಳೆ ಒಳ್ಳೆ ಕ್ಲೈಂಟ್ಸ್ ಅಟ್ರಾಕ್ಟ್ ಆಗ್ತಾರೆ. ಅದರಲ್ಲಿ ನಿಮಗೆ ಏನಂತಾರೆ good work done by this this ಆ ಥರ, ಅಥವಾ ಇವರಿಂದ ನನಗೆ ಈ ಥರ ಚೇಂಜಸ್ ಆಯಿತು ಅಂತ ಜಸ್ಟ್ ಒಂದು ವಿಡಿಯೋ ಅಥವಾ ಒನ್ ಲೈನ್ ಅಥವಾ ಒನ್ ಫೋಟೋ ನಿಮ್ಮ ಲೈಫ್ನ ಬದಲಾಯಿಸುವಂಥದ್ದೆಲ್ಲ ಚಾನ್ಸಸ್ಸು ಇದೆ. ಹಾಗಾಗಿ ಮಾಡುವಂಥ ಕೆಲಸನ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಹೋಗಿ. ನಿಮ್ಮ ಕಷ್ಟ ಸಾರಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಫೈವ್ ಫೈವ್ ಪೋರ್ಟಲಿಂದ ಆ ಕಡೆ ಸಿಗ್ತಾ ಇದೆ. ನೀವು ನಂಬಿರುವಂಥ ಗಾಡ್ ಗಾಡೆಸಸ್ ಅಂದರೆ ಇಲ್ಲಿ ಓಜಸ್ ಕಾರ್ಡ್ ಬಂದಿರೋದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ನಿಮ್ಮನ್ನ ನೋಡ್ತಾ ಇದ್ದಾರೆ. ನೀವು ಅನ್ಕೋಬಹುದು ನಾನು ಮಾಡಿರೋದನ್ನ ಯಾರೂ ಗಮನಿಸೋದಿಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ಯಾರೂ ನೋಡೋದಿಲ್ಲ ಅಂತನೂ. ಚಿತ್ರಗುಪ್ತ ಎಲ್ಲದನ್ನೂ ಲೆಕ್ಕ ಇಟ್ಟಿರ್ತಾರೆ, ಅದನ್ನು ಸರಿಯಾದ ಟೈಮ್ಗೆ ಯಮನಿಗೆ ಕೊಡ್ತಾರೆ ನಿಮ್ಮ ಲೆಕ್ಕನ. ಹಾಗಾಗಿ ಯಾವುದ್ರಲ್ಲೂ ಬೇಸರ ಪಟ್ಕೊಳ್ದೆ, ಯಾವುದೇ ವಿಷಯದಲ್ಲೂ ನಿಮ್ಮನ್ನು ನೀವು ಕೆಳಮಟ್ಟಕ್ಕೆ ಹಾಕ್ಕೊಳ್ದೆ, ಅಂದರೆ ನಿಮ್ಮನ್ನು ನೀವು ದೂಷಣೆ ಮಾಡದೆ, just do it with a full of heart, full of ಏನಂತಾರೆ ಹ್ಯಾಪಿನೆಸ್ಸಿಂದ ಮಾಡಿ. ಖಂಡಿತ ಆ ಒಂದು ಕೆಲಸದಲ್ಲಿ ನಿಮ್ಮ ಎಲ್ಲ ಆಸೆಗಳು ಈಡೇರುವಂಥದ್ದಾಗತ್ತೆ. ಇದು ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಸ್ಟಡೀಸ್ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಎವ್ರಿಥಿಂಗ್. ಸೊ ಇದು ಫೈವ್ ಫೈವ್ ಪೋರ್ಟಲ್ ನಿಮ್ಮ ಲೈಫಲ್ಲಿ ತರ್ತಾ ಇರುವಂಥ ಚೇಂಜಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಆದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.